I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಜೈ ಭೀಮ್. ಅಂಬೇಡ್ಕರ್ ಓದು ಸರಣಿಯ ಕೇಳುಗರಿಗೆ ಸ್ವಾಗತ. ನಾನು ಸುಮಾ. ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಸಂಪುಟ ಮೂರು ಭಾಗ ಆರರ ಅನುಬಂಧ ಒಂದರಲ್ಲಿ ಬರುವ ವರ್ಣಾಶ್ರಮ ಧರ್ಮದ ಒಗಟು ಇದರ ಮುಂದುವರಿದ ಭಾಗ ನಾಲ್ಕನೇ ಕಂತಿನ ಓದು. ಭಾಗ ಎರಡು, ಆಶ್ರಮ ಧರ್ಮ. ಆಶ್ರಮ ಧರ್ಮವು ಒಬ್ಬ ವ್ಯಕ್ತಿಯ ಜೀವಮಾನವನ್ನು ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥ ಮತ್ತು ಸನ್ಯಾಸ ಎಂಬ ನಾಲ್ಕು ಹಂತಗಳಾಗಿ ವಿಂಗಡಿಸಿದೆ. ಬ್ರಹ್ಮಚರ್ಯ ಹಂತವು ವಾಸ್ತವಿಕವಾದ ಮತ್ತು ನ್ಯಾಯವಾದ ಈ ಎರಡೂ ಒಳಾರ್ಥಗಳನ್ನು ಒಳಗೊಂಡಿದೆ. ಅದರ ವಾಸ್ತವಿಕವಾದ ಒಳಾರ್ಥವೇನೆಂದರೆ ಅವಿವಾಹಿತ ಸ್ಥಿತಿಯ ಜೀವನ. ನ್ಯಾಯವಾದ ಒಳಾರ್ಥ ಒಬ್ಬ ಗುರುವಿನ ಕೈ ಕೆಳಗೆ ಅಭ್ಯಾಸ ಮಾಡುವ ಹಂತ. ಗೃಹಸ್ಥಾಶ್ರಮವು ಗೃಹಸ್ಥನಾಗಿರುವ ಹಂತ, ಅಂದರೆ ವೈವಾಹಿಕ ಸಾಂಸಾರಿಕ ಜೀವನದ ಹಂತ. ಸನ್ಯಾಸವು ಹಕ್ಕು ಬಾಧ್ಯತೆಗಳನ್ನು ತ್ಯಜಿಸುವ ಹಂತ, ಅದು ಒಂದು ಪೌರ ಅವಸಾನದ ಹಂತ. ವಾನಪ್ರಸ್ಥ ಹಂತವು ಗೃಹಸ್ಥಾಶ್ರಮ ಮತ್ತು ಸನ್ಯಾಸಾಶ್ರಮಗಳ ನಡುವಿನದು. ಈ ಹಂತದಲ್ಲಿ ಇರುವವನು ಸಮಾಜಕ್ಕೆ ಸೇರಿದವನಾದರೂ ಸಮಾಜದಿಂದ ದೂರದಲ್ಲಿ ಜೀವಿಸಲೇಬೇಕು. ಇದರ ಹೆಸರೇ ಸೂಚಿಸುವಂತೆ ಇದು ಅರಣ್ಯವಾಸವನ್ನು ವಿಧಿಸುತ್ತದೆ. ಆಶ್ರಮ ಧರ್ಮವು ಸಂಪ್ರದಾಯದ ವರ್ಣಧರ್ಮದಷ್ಟೇ ಹಳೆಯದೆಂದು ಹಿಂದೂಗಳು ನಂಬುತ್ತಾರೆ. ಇವೆರಡೂ ಒಂದೇ ಮತ್ತು ಸಮಗ್ರ ಎಂಬಂತೆ ಇವೆರಡೂ ಒಟ್ಟಿಗೆ ಹಿಂದೂ ಸಮಾಜದ ಬಿಗಿ ವ್ಯವಸ್ಥೆಯನ್ನ ರೂಪಿಸುತ್ತವೆ. ಪ್ರಾರಂಭದಲ್ಲಿ ಅದರ ಉಗಮ, ಉದ್ದೇಶ ಮತ್ತು ವೈಶಿಷ್ಟ್ಯವನ್ನ ಪರಿಶೀಲಿಸುವುದಕ್ಕೆ ಮುಂಚೆ ಆಶ್ರಮ ಧರ್ಮವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವುದು ಉತ್ತಮ. ಆಶ್ರಮ ಧರ್ಮದ ಪ್ರತಿಪಾದನೆಗೆ ಮನುಸ್ಮೃತಿಯೇ ಮೂಲ.
ಅಲ್ಲಿನ ಈ ಸಂಬಂಧಪಟ್ಟ ಉದ್ಧೃತ ಭಾಗಗಳನ್ನು ಕೆಳಗೆ ಕೊಡಲಾಗಿದೆ. ಬ್ರಾಹ್ಮಣನಿಗೆ ಎಂಟನೇ ವಯಸ್ಸಿನಲ್ಲಿ, ಕ್ಷತ್ರಿಯನಿಗೆ ಹನ್ನೊಂದನೆಯ ವಯಸ್ಸಿನಲ್ಲಿ, ವೈಶ್ಯನಿಗೆ ಹನ್ನೆರಡನೆಯ ವಯಸ್ಸಿನಲ್ಲಿ ಉಪನಯನ ನೆರವೇರಿಸಬೇಕು. ವೇದಾಭ್ಯಾಸ ಮಾಡದೆ ಇತರೆ ಪ್ರಾಪಂಚಿಕ ವಿಷಯಗಳಲ್ಲಿ ಆಸಕ್ತಿ ತೋರುವ ದ್ವಿಜನು ಹಾಗೂ ಅವನ ನಂತರದ ಸಂತತಿ ಜೀವಿಸಿರುವಾಗಲೇ ಶೂದ್ರನ ಸ್ಥಾನಕ್ಕೆ ಇಳಿಯುವರು. ಒಬ್ಬ ಗುರುವಿನ ಕೈ ಕೆಳಗೆ ಮೂರು ವೇದಗಳ ಕಲಿಕೆ ದೀಕ್ಷೆಯು ಮೂವತ್ತಾರು ವರ್ಷಗಳ ಕಾಲ ಅಥವಾ ಅದರ ಕಾಲು ಭಾಗದಷ್ಟು ಕಾಲ, ಇಲ್ಲವೇ ವಿದ್ಯಾರ್ಥಿಯು ಅವುಗಳನ್ನು ಪರಿಪೂರ್ಣವಾಗಿ ಕಲಿಯುವ ತನಕ ಮುಂದುವರಿಯುತ್ತದೆ. ಬ್ರಹ್ಮಚರ್ಯದ ನಿಯಮವನ್ನು ಮುರಿಯದೆ ಮೂರು ವೇದಗಳನ್ನು ಅಥವಾ ಎರಡನ್ನೂ ಅಥವಾ ಒಂದನ್ನಾದರೂ ಕ್ರಮವಾಗಿ ಅಭ್ಯಾಸ ಮಾಡಿದವನು ಗೃಹಸ್ಥಾಶ್ರಮವನ್ನು ಪ್ರವೇಶಿಸಬೇಕು. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ ಇವೆಲ್ಲವೂ ಗೃಹಸ್ಥಾಶ್ರಮದಿಂದ ಹೊರಹೊಮ್ಮುವ ಪ್ರತ್ಯೇಕ ಆಶ್ರಮಗಳಾಗಿವೆ. ಈ ನಾಲ್ಕೂ ಆಶ್ರಮಗಳನ್ನು ವಿಧಿವತ್ತಾಗಿ ಪಾಲಿಸುತ್ತಾ ಸದಾಚಾರದಿಂದ ನಡೆದುಕೊಳ್ಳುವ ಬ್ರಾಹ್ಮಣನು ಪರಮಪದವನ್ನು ಪಡೆಯುತ್ತಾನೆ. ವೇದ ಮತ್ತು ಸ್ಮೃತಿಗಳ ಪ್ರಕಾರ ಉಳಿದ ಮೂರೂ ಹಂತಗಳಿಗೂ ಆಸರೆ ನೀಡುವುದರಿಂದ ಗೃಹಸ್ಥನು ಅವರೆಲ್ಲರಿಗಿಂತ ಉತ್ಕೃಷ್ಟನು. ನಿಯಮದಂತೆ ಗೃಹಸ್ಥ ಸ್ಥಿತಿಯಲ್ಲಿ ಜೀವಿಸಿದ ಸ್ನಾತಕನೆಂಬ ದ್ವಿಜ ಒಂದು ದೃಢವಾದ ನಿರ್ಧಾರ ತೆಗೆದುಕೊಂಡು ಮತ್ತು ತನ್ನ ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಕೆಳಗೆ ಕೊಟ್ಟಿರುವ ನಿಯಮಗಳನ್ನು ಅನುಸರಿಸಿಕೊಂಡು ಅರಣ್ಯದಲ್ಲಿ ವಾಸಿಸಬೇಕು. ಒಬ್ಬ ಗೃಹಸ್ಥನು ತನ್ನ ಚರ್ಮ ಸುಕ್ಕು ಹಿಡಿದುದನ್ನು ಕಂಡಾಗ, ತನ್ನ ಕೂದಲು ಬೆಳ್ಳಗಾದಾಗ ಮತ್ತು ಮೊಮ್ಮಕ್ಕಳನ್ನು ಪಡೆದ ಪಡೆದ ಬಳಿಕ ಅರಣ್ಯವಾಸಕ್ಕೆ ತೆರಳಬೇಕು. ಆದರೆ ಒಬ್ಬ ವ್ಯಕ್ತಿಯು ಸ್ವಾಭಾವಿಕವಾದ ತನ್ನ ಜೀವನದ ಮೂರನೇ ಭಾಗವನ್ನು ಕಾಡಿನಲ್ಲಿ ಮುಗಿಸಿ ಐಹಿಕ ಸಂಬಂಧವನ್ನು ತ್ಯಜಿಸಿದ ಮೇಲೆ ಜೀವನದ ನಾಲ್ಕನೇ ಭಾಗದಲ್ಲಿ ಸನ್ಯಾಸಿಯಾಗಿ ಜೀವಿಸಬೇಕು. ಒಂದು ಸ್ಥಿತಿಯಿಂದ ಮತ್ತೊಂದು ಸ್ಥಿತಿಗೆ ಸಾಗಿ ಯಜ್ಞಗಳನ್ನು ಮಾಡಿ ಇಂದ್ರಿಯ ನಿಗ್ರಹ ಮಾಡಿಕೊಂಡ ಮೇಲೆ ಭಿಕ್ಷೆ ಆಹಾರಗಳನ್ನು ನೀಡಿ ಸಾಕೆನಿಸಿದ ನಂತರ ಸನ್ಯಾಸ ಸ್ವೀಕರಿಸಿ ಮೃತಿ ಹೊಂದಿದರೆ ಆನಂದವನ್ನು ಹೊಂದುವನು. ಆತ ತನ್ನ ಮೂರು ಋಣಗಳನ್ನು ತೀರಿಸಿದ ಮೇಲೆ ಅಂತಿಮ ವಿಮೋಚನೆ ಹೊಂದುವ ಕಡೆಗೆ ತನ್ನ ಮನಸ್ಸನ್ನು ನಿಯೋಗಿಸಬೇಕು. ತನ್ನ ಋಣ ತೀರಿಸದೆ ಮೋಕ್ಷವನ್ನು ಅರಸುವಾತ ಅಧೋಗತಿಗೆ ಇಳಿಯುತ್ತಾನೆ.
ನಿಯಮದಂತೆ ವೇದಗಳನ್ನು ಅಭ್ಯಸಿಸಿ ಧರ್ಮವು ಹೇಳುವಂತೆ ಪುತ್ರರನ್ನು ಪಡೆದ ಮೇಲೆ ಮತ್ತು ತನ್ನ ಕೈಲಾದ ಮಟ್ಟಿಗೆ ಯಜ್ಞಯಾಗಾದಿಗಳನ್ನು ಅರ್ಪಿಸಿದ ಮೇಲೆ ಅಂತಿಮ ವಿಮೋಚನೆಯತ್ತ ತನ್ನ ಮನವನ್ನು ತಿರುಗಿಸಬೇಕು. ಒಬ್ಬ ದ್ವಿಜನು ವೇದಗಳನ್ನೂ ಓದದೆ, ಪುತ್ರನನ್ನೂ ಪಡೆಯದೆ, ಯಜ್ಞಯಾಗಾದಿಗಳನ್ನೂ ಅರ್ಪಿಸದೆ ಮೋಕ್ಷವನ್ನು ಅರಸಿದರೆ ಆತ ಅಧೋಗತಿಗೆ ಇಳಿಯುತ್ತಾನೆ. ಮನುವಿನ ಪ್ರಕಾರ ಆಶ್ರಮ ಧರ್ಮದಲ್ಲಿ ಮೂರು ಲಕ್ಷಣಗಳಿವೆ ಎಂಬುದು ಈ ಮೇಲಿನ ನಿಯಮಗಳಿಂದ ವಿಶದವಿದೆ. ಮೊದಲನೇದಾಗಿ, ಇದು ಶೂದ್ರರಿಗೆ ಮತ್ತು ಸ್ತ್ರೀಯರಿಗೆ ಅನ್ವಯಿಸುವುದಿಲ್ಲ. ಎರಡನೆಯದು, ಕಡ್ಡಾಯಗೊಳಿಸಲ್ಪಟ್ಟಿರುವ ಬ್ರಹ್ಮಚರ್ಯ ಮತ್ತು ಗೃಹಸ್ಥಾಶ್ರಮ ಕೂಡ. ವಾನಪ್ರಸ್ಥ ಮತ್ತು ಸನ್ಯಾಸಗಳಿಗೆ ನಿರ್ಬಂಧವಿಲ್ಲ. ಮೂರನೆಯದು, ಒಬ್ಬ ವ್ಯಕ್ತಿ ಒಂದು ಹಂತದಿಂದ ಇನ್ನೊಂದಕ್ಕೆ ಅನುಕ್ರಮವಾಗಿ ಮೊದಲು ಬ್ರಹ್ಮಚರ್ಯ, ಆಮೇಲೆ ಗೃಹಸ್ಥಾಶ್ರಮ, ತದನಂತರ ವಾನಪ್ರಸ್ಥ, ಕೊನೆಯದಾಗಿ ಸನ್ಯಾಸಾಶ್ರಮಗಳಿರುವ ಕ್ರಮದಲ್ಲಿ ಅನುಕ್ರಮವಾಗಿ ಸಾಗಬೇಕು. ಯಾವೊಬ್ಬನೂ ಒಂದನ್ನ ಬಿಟ್ಟು ಮುಂದಿನ ಹಂತವನ್ನು ಪ್ರವೇಶಿಸಲಾರ. ಮನು ಹೇಳುವುದನ್ನು ಇತಿಹಾಸದ ಬೆಳಕಿನಲ್ಲಿ ಪರೀಕ್ಷಿಸುವುದಾದರೆ ಅನೇಕ ಪ್ರಶ್ನೆಗಳು ಎದುರಾಗುತ್ತವೆ. ಜೀವನದ ಹಂತಗಳ ಈ ತತ್ವ ವೇದಗಳಿಗೆ ತೀರಾ ಗೊತ್ತಿರದ ವಿಷಯ. ವೇದಗಳು ಬ್ರಹ್ಮಚಾರಿಯ ಬಗ್ಗೆ ಹೇಳುತ್ತವೆ. ಆದರೆ ಬ್ರಹ್ಮಚರ್ಯೆಯು ಜೀವನದಲ್ಲಿ ತಪ್ಪಿಸಿಕೊಳ್ಳಲಾಗದ ಹಂತವೆಂದು ಪರಿಗಣಿಸಲ್ಪಟ್ಟಿತ್ತೆಂದು ತೋರಲು ಏನೂ ಮಾಹಿತಿ ಇಲ್ಲ. ಋಗ್ವೇದದಲ್ಲಿ ಯತಿಗಳ ಬಗ್ಗೆ ಉಲ್ಲೇಖವಿದೆ. ಅದು ಕೂಡ ಜೀವನದ ಒಂದು ಹಂತವೆಂದು ಪರಿಗಣಿಸಲ್ಪಟ್ಟಿಲ್ಲ. ಸನ್ಯಾಸಿಯಂತಲ್ಲದೆ ಋಗ್ವೇದ ಕಾಲದ ಯತಿಯು ಒಂದು ದ್ವೇಷಿಸಲ್ಪಟ್ಟ ವ್ಯವಸ್ಥೆಯಾಗಿದ್ದಿತು. ಋಗ್ವೇದದಲ್ಲಿ ಇಂದ್ರನು ಯತಿಗಳನ್ನು ತೋಳಗಳಿಗೆ ಎಸೆದನೆಂದು ಹೇಳುವ ಅನೇಕ ಶ್ಲೋಕಗಳಿವೆ. ಬ್ರಾಹ್ಮಣರು ನಾಲ್ಕು ಆಶ್ರಮಗಳೆಂಬ ತತ್ವವನ್ನು ರೂಪಿಸಿದರೇಕೆ? ಆಶ್ರಮ ಧರ್ಮದ ವಿಷಯದಲ್ಲಿ ಇದು ಮೊದಲನೆಯ ಒಗಟು. ಎರಡನೆಯ ಒಗಟು ನಾಲ್ಕು ಆಶ್ರಮಗಳ ಅನುಕ್ರಮದ ವ್ಯವಸ್ಥೆಗೆ ಸಂಬಂಧಪಟ್ಟದ್ದು. ಬ್ರಹ್ಮಚಾರಿಯು ಮೂರರಲ್ಲಿ ಯಾವ ಆಶ್ರಮವನ್ನಾದರೂ ಪ್ರವೇಶಿಸುವ ಅವಕಾಶವಿದ್ದ ಕಾಲವೊಂದಿತ್ತು ಎಂಬುದು ನಿರ್ವಿವಾದ. ಆತ ಗೃಹಸ್ಥಾಶ್ರಮಿಯಾಗಬಹುದು ಅಥವಾ ಆತ ಗೃಹಸ್ಥಾಶ್ರಮಿಯಾಗದೆ ಸನ್ಯಾಸಿಯಾಗಬಹುದು. ಧರ್ಮಸೂತ್ರದ ಕರ್ತೃಗಳು ಈ ವಿಷಯದಲ್ಲಿ ಏನು ಹೇಳುತ್ತಾರೆಂಬುದನ್ನು ಹೋಲಿಸಿ ನೋಡೋಣ.
ವಾಶಿಷ್ಠ ಧರ್ಮಸೂತ್ರ ಹೇಳುವುದೇನೆಂದರೆ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ ಎಂಬ ನಾಲ್ಕು ಹಂತಗಳಿವೆ. ಬ್ರಹ್ಮಚರ್ಯದ ನಿಯಮಗಳನ್ನು ಮುರಿಯದೆ ಒಂದು, ಎರಡು ಅಥವಾ ಮೂರು ವೇದಗಳನ್ನು ಅಭ್ಯಸಿಸಿರುವ ಒಬ್ಬ ವ್ಯಕ್ತಿಯು ತಾನು ಇಚ್ಛಿಸಿದ ಯಾವುದಾದರೊಂದು ಹಂತವನ್ನು ಪ್ರವೇಶಿಸಬಹುದು. ಗೌತಮ ಧರ್ಮಸೂತ್ರ ಹೇಳುವುದೇನೆಂದರೆ ವೇದವನ್ನು ಅಭ್ಯಸಿಸಿರುವಾತ ಯಾವ ಹಂತವನ್ನು ಪ್ರವೇಶಿಸಬೇಕೆಂಬುದನ್ನು ತಾನೇ ಆಯ್ದುಕೊಳ್ಳಬಹುದೆಂದು ಕೆಲವರು ಸಾರಿದ್ದಾರೆ. ನಾಲ್ಕು ಹಂತಗಳು ಆವುವು ಎಂದರೆ ಬ್ರಹ್ಮಚರ್ಯ, ಗೃಹಸ್ಥ, ಸನ್ಯಾಸ ಮತ್ತು ವಾನಪ್ರಸ್ಥ. ಮನುವು ಆಯ್ಕೆಯ ಸ್ವಾತಂತ್ರ್ಯವನ್ನ ತೆಗೆದು ಗೃಹಸ್ಥಾಶ್ರಮವನ್ನು ಕಡ್ಡಾಯಗೊಳಿಸಿದ್ದೇಕೆ? ಗೃಹಸ್ಥಾಸ್ರ ಆಶ್ರಮ ವಾನಪ್ರಸ್ಥ ಸ್ಥಿತಿಯ ಹಿಂದಿನ ಸ್ಥಿತಿಯಾಗಿರಬೇಕೆಂದು, ವಾನಪ್ರಸ್ಥವು ಸನ್ಯಾಸ ಸ್ಥಿತಿಯ ಹಿಂದಿನ ಸ್ಥಿತಿಯಾಗಿರಬೇಕೆಂದು ಷರತ್ತು ಹಾಕಿದ್ದೇಕೆ? ಜೀವನದ ಈ ನಾಲ್ಕು ಹಂತಗಳನ್ನು ಯಾವುದಾದರೂ ಮಹತ್ವದ ಉದ್ದೇಶಕ್ಕಾಗಿ ಯೋಜಿಸಲ್ಪಟ್ಟಿದ್ದರೆ ಶೂದ್ರರು ಮತ್ತು ಸ್ತ್ರೀಯರು ಈ ಹಂತಗಳಿಂದ ಹೊರಗೆ ಹಾಕಲ್ಪಟ್ಟರೇಕೆ ಎಂಬುದನ್ನು ಗ್ರಹಿಸುವುದು ಕಷ್ಟ. ಮನುವಿನ ಯೋಜನೆಯಂತೆ ಶೂದ್ರರು ಮತ್ತು ಸ್ತ್ರೀಯರು ಗೃಹಸ್ಥರಾಗಿರಬಹುದಷ್ಟೇ. ಅವರು ಬ್ರಹ್ಮಚಾರಿ, ವಾನಪ್ರಸ್ಥ ಅಥವಾ ಸನ್ಯಾಸಿಗಳಾಗಿರಬಾರದೇಕೆ? ಆಶ್ರಮ ಧರ್ಮದಲ್ಲಿ ಅವರಿಗೂ ಅವಕಾಶವಿದ್ದರೆ ಅವರಿಗಾಗಲಿ ಅಥವಾ ಸಮಾಜಕ್ಕಾಗಲಿ ಆಗುತ್ತಿದ್ದ ಹಾನಿ ಏನು? ಆಶ್ರಮ ಧರ್ಮ ಪದ್ಧತಿಯಲ್ಲಿ ಇನ್ನೂ ಅನೇಕ ಬದಲಾವಣೆಗಳಿವೆ. ಮೊದಲನೆಯದು ಬ್ರಹ್ಮಚಾರಿಗಳಲ್ಲಿ ಮನುವು ಮಾಡಿರುವ ಭೇದಭಾವ. ಬ್ರಹ್ಮಚಾರಿಗಳು ಅವರ ಜಾತಿಗಳ ಆಧಾರದ ಮೇಲೆ ಕಪ್ಪು ಚಿಗರಿ, ಜಿಂಕೆ ಮತ್ತು ಹೋತನ ಚರ್ಮಗಳನ್ನು ಮೇಲಿನ ಉಡುಪುಗಳಾಗಿಯೂ ಸೆಣಬು ಮತ್ತು ಉಣ್ಣೆಯಿಂದ ಮಾಡಿದ ಕೆಳಗಿನ ಉಡುಪುಗಳನ್ನು ಧರಿಸಬೇಕು. ಬ್ರಾಹ್ಮಣನು ನಡುಕಟ್ಟಿಗೆ ಮೂಂಗಾ ಹುಲ್ಲಿನ ಮೃದು ಮತ್ತು ನವಿರಾದ ಮೂರೆಳೆಯ ಉಡುದಾರವನ್ನು, ಕ್ಷತ್ರಿಯನು ಮುರ್ವಾದಾರದಿಂದ ಮಾಡಿದ ಉಡುದಾರವನ್ನು, ವೈಶ್ಯನು ಸೆಣಬಿನಿಂದ ಮಾಡಿದ ಉಡುದಾರವನ್ನು ಧರಿಸಬೇಕು. ಮೂಂಗಾ ಹುಲ್ಲು ದೊರೆಯದಿದ್ದರೆ ನಡುಕಟ್ಟನ್ನು ಕುಶ, ಅಸ್ಮಂತಕ ಮತ್ತು ಬಲ್ವಜ ಎಳೆಗಳಿಂದ ಒಂದೇ ಒಂದು ಮುಮ್ಮುಡಿ ಗಂಟು ಹಾಕಿ ಅಥವಾ ಕುಟುಂಬದ ಪದ್ಧತಿಯಂತೆ ಐದು ಗಂಟು ಹಾಕಿ ತಯಾರು ಮಾಡಬಹುದು. ಬ್ರಾಹ್ಮಣನು ಹತ್ತಿಯ, ಕ್ಷತ್ರಿಯ ಸೆಣಬಿನ ಹಾಗೂ ವೈಶ್ಯನು ಉಣ್ಣೆಯ ಯಜ್ಞೋಪವೀತವನ್ನು ಧರಿಸಬೇಕು. ಆ ಜನಿವಾರವು ಮೂರು ಎಳೆಯದ್ದಾಗಿರಬೇಕು ಹಾಗೂ ಬಲಕ್ಕೆ ಹುರಿ ಮಾಡಿದುದೂ ಆಗಿರಬೇಕು. ಪವಿತ್ರ ನಿಯಮದಂತೆ ಬ್ರಾಹ್ಮಣನು ಬಿಲ್ವ ಅಥವಾ ಪಲಾಶ ಮರದ ದಂಡವನ್ನು, ಕ್ಷತ್ರಿಯನು ವಟ ಅಥವಾ ಖದಿರಾ ಮರದ, ವೈಶ್ಯನು ಪಿಲು ಅಥವಾ ಔದುಂಬರ ಮರದ ದಂಡವನ್ನು ಧರಿಸಬೇಕು.
ಬ್ರಾಹ್ಮಣನು ಹಿಡಿಯುವ ದಂಡವು ಅವನ ತಲೆಕೂದಲಿನ ತನಕ, ಕ್ಷತ್ರಿಯನ ದಂಡವು ಆತನ ಹಣೆಯ ತನಕ ಮತ್ತು ವೈಶ್ಯನದು ಆತನ ಮೂಗಿನ ತುದಿಯ ತನಕ ಉದ್ದವಾಗಿರಬೇಕು. ಎಲ್ಲಾ ದಂಡಗಳು ಡೊಂಕಿಲ್ಲದೆ ನೇರವಾಗಿ ನೋಡುವುದಕ್ಕೆ ಅಂದವಾಗಿ ಅವುಗಳ ತೊಗಟೆ ಪರಿಪೂರ್ಣವಾಗಿದ್ದು ಬೆಂಕಿಯಿಂದ ಸುಟ್ಟಿರದೆ ಜನರಿಗೆ ಭಯವುಂಟು ಮಾಡದಂತಿರಬೇಕು. ಬ್ರಹ್ಮಚಾರಿಯು ತನ್ನ ಆಯ್ಕೆಯಂತೆ ಒಂದು ದಂಡವನ್ನು ತೆಗೆದುಕೊಂಡು ಸೂರ್ಯನನ್ನ ಪೂಜಿಸಿ ಮತ್ತು ತನ್ನ ಬಲಗೈಯನ್ನು ಅಗ್ನಿಯ ಕಡೆ ತಿರುಗಿಸಿ ಪ್ರದಕ್ಷಿಣೆ ಮಾಡಿ ನಿಯಮವು ಗೊತ್ತು ಮಾಡಿರುವ ರೀತಿಯಲ್ಲಿ ಭಿಕ್ಷೆ ಬೇಡಬೇಕು. ಹೊಸದಾಗಿ ದೀಕ್ಷೆ ಪಡೆದ ಬ್ರಾಹ್ಮಣ ತನ್ನ ಬೇಡಿಕೆಯನ್ನು ಭವತಿ ಎಂಬ ಪದದಿಂದ ಪ್ರಾರಂಭಿಸಿ ಕ್ಷತ್ರಿಯನು ಭವತಿ ಎಂಬ ಪದವನ್ನು ಬೇಡಿಕೆಯ ಮಧ್ಯದಲ್ಲಿ ಸೇರಿಸಿ ವೈಶ್ಯನು ಆ ಪದವನ್ನು ಸೂತ್ರದ ಕೊನೆಯಲ್ಲಿಟ್ಟು ಭಿಕ್ಷೆ ಬೇಡಬೇಕು. ಬ್ರಹ್ಮಚಾರಿಗಳೆಲ್ಲ ದ್ವಿಜರಾಗಿ ಒಂದೇ ವರ್ಗಕ್ಕೆ ಸೇರಿದವರಾಗಿರುತ್ತಾರೆ. ಅವರ ಮೇಲಿನ ಉಡುಪಿನ ಪದಾರ್ಥದಲ್ಲಿ ಭಿನ್ನತೆ ಇರಬೇಕಾದ ಅಗತ್ಯವೇನು? ಅವರ ಪವಿತ್ರ ದಾರದ ಪದಾರ್ಥದಲ್ಲಿ ಭಿನ್ನತೆಯ ಅಗತ್ಯವೇನು? ಅವರು ಹಿಡಿಯುವ ದಂಡದಲ್ಲಿ ವ್ಯತ್ಯಾಸ ಮಾಡುವ ಅಗತ್ಯವೇನು? ಭಿಕ್ಷೆ ಬೇಡುವಾಗ ಉಚ್ಚರಿಸುವ ಸೂತ್ರದ ರಚನೆಯಲ್ಲಿ ಭಿನ್ನತೆ ಮಾಡುವ ಅಗತ್ಯವೇನು? ಬ್ರಾಹ್ಮಣ ಬ್ರಾಹ್ಮಣ ಬ್ರಹ್ಮಚಾರಿಯು ಭವತಿ ಭಿಕ್ಷಾಂ ದೇಹಿ ಎನ್ನಬೇಕೇಕೆ? ಒಬ್ಬ ಕ್ಷತ್ರಿಯ ಬ್ರಹ್ಮಚಾರಿಯು ಭಿಕ್ಷಾಂ ಭವತಿ ದೇಹಿ ಎಂದು ಏಕೆ ಹೇಳಬೇಕು? ವೈಶ್ಯ ಬ್ರಹ್ಮಚಾರಿಯು ಭಿಕ್ಷಾಂ ದೇಹಿ ಭವತಿ ಎಂದು ಏಕೆ ಹೇಳಬೇಕು? ಏಕೆ ಹೇಳಬೇಕು?